ಹೆಚ್ಚು ಮಳೆ ಆಗಿ ನೊಂದ ರೈತರಿಗೆ.
ಈಗ
ಹೇಮಾವತಿ ಇದಕ್ಕೆ ಹೇಳಿ, ನದಿಗೆ ಬೇಕಾದ್ರೆ. ಮಳೆಯಿಂದ ನಲುಗುತ್ತಿರುವ.
ಕೈ ಕೊಡಿ, ಕೈ ಕೊಡಿ, ಕೈ ಕೊಡಿ.
ಕೈ ಕೊಡಿ, ಕೈ ಕೊಡಿ.
ಸಕಲೇಶಪುರ ಪಟ್ಟಣದ ಹೇಮಾವತಿ ನದಿಗೆ ನಮ್ಮ ಜೆ ಡಿ ಎಸ್ ಪಕ್ಷದ ವತಿಯಿಂದ ಬಾಗಿನವನ್ನು ನಾವು ಅರ್ಪಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಮಾನ್ಯ ಎಲ್ಲ ಗೌರವಾನ್ವಿತ ಸದಸ್ಯರುಗಳು ಮತ್ತು ತಾಲೂಕಿನಾದ್ಯಂತ ಮತ್ತು ಪಟ್ಟಣದಾದ್ಯಂತ ನಮ್ಮ ಪಕ್ಷದ ಎಲ್ಲ ನಾಯಕರುಗಳು ಆಗಮಿಸಿದ್ದಾರೆ ಮತ್ತು ಕಾರ್ಯಕರ್ತರು, ಎಲ್ಲ ನಾಗರಿಕರು, ಹಿರಿಯರು ಬಂದಿದ್ದೀರಿ, ಅವ್ರಿಗೆಲ್ಲ ಸ್ವಾಗತ ಮಾಡಿ ಈ ಸಂದರ್ಭದಲ್ಲಿ ಈ ವರ್ಷದ ವಿಶೇಷ ಅಂದರೆ ಸತತ ಮೂರು ಕಾಲು ತಿಂಗಳಿಂದ ಮೇ ಹನ್ನೆರಡಕ್ಕೆ ಪ್ರಾರಂಭವಾದಂಥ ಮಳೆ ಸತತವಾಗಿ ಬೀಳ್ತಾ ಇದೆ. ಸತತವಾಗಿ ಬಿದ್ದ ಪರಿಣಾಮವಾಗಿ ಈ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮತ್ತು ಮಲೆನಾಡು ಭಾಗದಲ್ಲಿ ಸಾಕಷ್ಟು ನಷ್ಟಗಳು ಉಂಟಾಗಿದೆ. ನಾವು ಇದನ್ನ ಸರ್ಕಾರಕ್ಕೆ ಮೊದಲಿಂದಲೂ ಕೂಡ ಹೇಳ್ತಾ ಇದ್ದೇವೆ. ಈಗ ಮಳೆ ಬಿದ್ದ ಪರಿಣಾಮ ಈ ಸಾರಿ ಮೂರು ಪಟ್ಟು ಮಳೆ ಬಂದಿದೆ. ಈಗಲೂ ಕೂಡ ಐದರಿಂದ ಏಳು ಇಂಚುವರೆಗೆ ನಮ್ಮ ತಾಲೂಕಿನಲ್ಲಿ, ಕೊಡಗಿನಲ್ಲಿ, ಚಿಕ್ಕಮಗಳೂರಿನಲ್ಲಿ ಮಳೆ ಬೀಳ್ತಾ ಇದೆ. ಸುಮಾರು ಮುನ್ನೂರಕ್ಕೂ ಹೆಚ್ಚು ಟಿ ಎಂ ಸಿ ನೀರು ನಮ್ಮ ಭಾಗದಿಂದ ತಮಿಳುನಾಡಿಗೆ ಹರಿದಿದೆ. ಇದನ್ನ ಸರ್ಕಾರ ಗಮನಿಸಬೇಕು. ನಾವು ನೀರು ಕೊಡೋರು, ಅವರು ನೀರು ಪಡೆಯೋರು. ನಷ್ಟ ನಮಗಾಗಿದೆ. ನಾವು ಪ್ರಕೃತಿಯನ್ನು ದೂರ್ಲಿಕ್ಕೆ ಸಾಧ್ಯ ಇಲ್ಲ. ಹೌದು, ಪ್ರಕೃತಿಯಿಂದ ನಷ್ಟ ಆಗಿದೆ. ಆದ್ರೆ ಆ ನಷ್ಟವನ್ನ ಸರ್ಕಾರ, ಜವಾಬ್ದಾರಿಯುತ ಸರ್ಕಾರ, ಜವಾಬ್ದಾರಿಯುತ ಪ್ರತಿನಿಧಿಗಳು ದಯವಿಟ್ಟು ಇದನ್ನ ಗಮನಿಸ್ಬೇಕು. ಇದನ್ನ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಕಳೆದ ಬಜೆಟ್ ನಲ್ಲಿ ಹೇಳಿದ್ರು, ನಾವು ಏಳು ಜಿಲ್ಲೆಗಳಿಗೆ ಗುಡ್ಡ ಕುಸಿತ ಎಲ್ಲಿ ಉಂಟಾಗಿದೆ ಅವರಿಗೆ ಇನ್ನೂರು ಕೋಟಿ ರೂಪಾಯಿನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಇಲ್ಲಿವರೆಗೂ ಕೂಡ ಒಂದು ರೂಪಾಯಿ ಹಣವನ್ನ ಬಿಡುಗಡೆ ಮಾಡಿಲ್ಲ. ಈಗಲೂ ಕೂಡ ಕಳೆದ ವಾರದಲ್ಲಿ ಮೂರು ಬಾರಿ ನಮ್ಮ ಗುಡ್ಡ ಕುಸಿದಿದೆ, ಎಲ್ಲ ಕಡೆ ಕುಸಿತ ಇದೆ. ಇವತ್ತು ಸರ್ಕಾರ ಬರೀ ಭರವಸೆಗಳನ್ನ ಕೊಡೋದು ಬಿಟ್ಟು, ಘೋಷಣೆಗಳನ್ನ ಮಾಡೋದು ಬಿಟ್ಟು, ಬರೀ ಗ್ಯಾರಂಟಿ ಭಜನೆಗಳನ್ನ ಮಾಡೋದು ಬಿಟ್ಟು ವಸ್ತುಸ್ಥಿತಿ ಜನರ ಪರವಾಗಿ ಬರಬೇಕು. ಇವತ್ತು ನಮ್ಮ ಸಕಲೇಶಪುರ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ, ನಮ್ಮ ಆಲೂರು ತಾಲೂಕು, ಬೇಲೂರು ತಾಲೂಕು, ಅರಕಲಗೂಡು ತಾಲೂಕು ಭಾಗದಲ್ಲಿ ಇವತ್ತು ಕಾಫಿ ಶೇಕಡ ಐವತ್ತರಷ್ಟು ಉದುರಿ ಹೋಗಿದೆ. ಕಾಫಿ ದರ ಹೆಚ್ಚಾಗಿರ್ಬೋದು, ಆದ್ರೆ ಅದನ್ನ ಸಮಾನಾಂತರವಾಗಿ ಅಷ್ಟೇ ನಷ್ಟ ಉಂಟಾಗಿದೆ. ರಸ್ತೆಗಳು ಹಾಳಾಗಿದೆ, ಗುಡ್ಡಗಳು ಕುಸಿತ ಇವೆ. ನಾವು ಹಿಂದೆ ಏನು ಅನುದಾನ ತಂದು ನಾವು ಅನೇಕ ಕಾಮಗಾರಿಗಳನ್ನ ಮಾಡಿದ್ವಿ, ಅವೇ ಮುಂದುವರಿತಿದೆಯೇ ಹೊರತು ಹೊಸದಾಗಿ ಯಾವುದೇ ಥರದ ಉನ್ನತಿ ಆಗಿಲ್ಲ, ಪ್ರಗತಿ ಆಗಿಲ್ಲ. ನಮ್ಮ ಪಟ್ಟಣ ಪಂಚಾಯತಿ ಕೂಡ ಅದೇ ಸ್ಥಿತಿಯಲ್ಲಿದೆ. ಈ ಕಡೆಗೆ ನಾನು ಒತ್ತಾಯ ಮಾಡ್ತೀನಿ ಸರ್ಕಾರಕ್ಕೆ, ದಯವಿಟ್ಟು ನಮ್ಮ ಭಾಗದಲ್ಲಿ ಸಕಲೇಶ್ಪುರ, ಈ ನಮ್ಮ ಮಲೆನಾಡು ಭಾಗದಲ್ಲಿ, ಪಶ್ಚಿಮ ಘಟ್ಟ ಭಾಗದಲ್ಲಿ ಆಗಿರ್ತಕ್ಕಂಥ ನಷ್ಟವನ್ನ ತಕ್ಷಣ ಅಂದಾಜು ಮಾಡಬೇಕು, ತಕ್ಷಣ ಹಣವನ್ನು ಬಿಡುಗಡೆ ಮಾಡಬೇಕು. ರಸ್ತೆಗಳಿಗೆ ಮತ್ತು ಆ ಭಾಗಗಳಿಗೆ ನಷ್ಟ ತುಂಬಿಕೊಳ್ಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷ ಈ ಹೋರಾಟವನ್ನ ಮಾಡುತ್ತೆ. ಇದನ್ನ ಬೇರೆ ನೆಪ ಹೇಳ್ಕೊಂಡು ಸರ್ಕಾರ ಮುಂದೂಡಬಾರ್ದು ಅಂತ ನಾನು ಒತ್ತಾಯ ಮಾಡ್ತೇನೆ. ನಮ್ಮ ಲೋಕಸಭಾ ಸದಸ್ಯರುಗಳಿರ್ಬೋದು, ಶಾಸಕರುಗಳಿರ್ಬೋದು, ಅವರು ಇವತ್ತು ಕರ್ತವ್ಯ ಅದು ಮಾಡಲೇಬೇಕಾಗಿದೆ. ಅವರೆಲ್ಲ ಹೋರಾಟ ಮಾಡಲೇಬೇಕಾಗಿದೆ, ಮಲೆನಾಡನ್ನ ಕಾಪಾಡಲೇಬೇಕಾಗಿದೆ. ಅಂತಿಮವಾಗಿ ನಾನು ಮಾತು ಹೇಳ್ತೇನೆ, ಇವತ್ತು ಕರ್ನಾಟಕ ಸರ್ಕಾರ ಕಲ್ಯಾಣ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಬಾಂಬೆ ಕರ್ನಾಟಕ, ಎಲ್ಲಾ ತರದ ಕರ್ನಾಟಕವನ್ನ ಸೃಷ್ಟಿ ಮಾಡಿದೆ. ಮಲೆನಾಡು ಕರ್ನಾಟಕವನ್ನು ಸೃಷ್ಟಿ ಮಾಡಲಿ. ನಾವು ಏಳು ಜಿಲ್ಲೆ ಬರ್ತಾ ಇದ್ದೀವಿ ಈ ಭಾಗಕ್ಕೆ. ಮಲೆನಾಡಿನ ಬಗ್ಗೆ ಎಲ್ರಿಗೂ ಅನಾಧಾರ, ಎಲ್ರಿಗೂ ಅನಾಧಾರ. ಇವತ್ತು ಸೀರಿಯಸ್ ಆಗಿ ನೋಡ್ತಾ ಇಲ್ಲ. ಅರೆ ನೀರ್ ಕೊಡೋರು ನಾವು, ನಷ್ಟ ಮಾಡ್ಕೊಳ್ಳೋದು ನಾವು, ಅವ್ರಿಗೂ ತಾವು ನೋಡಿ. ಇವತ್ತೇನೋ ಉತ್ತರ ಭಾಗದಲ್ಲಿ ಫಲಾನುಭವಿಗಳಿಗೆ ಟ್ಯಾಕ್ಸ್ ಹಾಕ್ತೀವಿ ಅಂತ ಎಲ್ಲೋ ನಮ್ಮ ಮಂತ್ರಿಗಳು ಹೇಳಿದ್ರು. ಹೌದು, ಟ್ಯಾಕ್ಸ್ ಹಾಕಿ, ಆ ಟ್ಯಾಕ್ಸ್ ಅನ್ನ ನಮಗೆ ಕೊಡಿ, ನಮ್ಮ ಈ ಭಾಗದ ರೈತರಿಗೆ ಕೊಡಿ. ಇವತ್ತು ಅರಣ್ಯ ಪ್ರದೇಶದ ಇವತ್ತು ಸುಮಾರು ನೂರ ಹತ್ತು ವರ್ಷದ ಹಿಂದಿರ್ತಕ್ಕಂಥ ಸಮಸ್ಯೆ ಇದು. ನಮ್ಮ ಹಾನಬಾಳ ಹೋಬಳಿ ಭಾಗದಲ್ಲಿ ಅರಣ್ಯಕ್ಕೆ ಹೋಗ್ಬಾರ್ದು ಈಗ ನೋಟಿಸ್ ಬರ್ತಾ ಇದೆ. ಪುನಃ ನಾವು ನಿಲ್ಲಿಸಿದ್ವಿ ಅಂತ ರೈತರಿಗೆಲ್ಲ ನೋಟಿಸ್ ಕೊಡ್ತಾ ಇದ್ದಾರೆ, ಖಾಲಿ ಮಾಡಿ ಖಾಲಿ ಮಾಡಿ ಅಂತ ಹೇಳಿ. ನೂರು ನೂರು ವರ್ಷದ ಮೇಲೆ ಅಡ್ವಾನ್ಸ್ ಪೊಸಿಷನ್ ಬರುತ್ತೆ ಅಂತ ಕೋರ್ಟ್ ಹೇಳಿದೆ. ಹೇಗೆ ಖಾಲಿ ಮಾಡೋಕ್ಕಾಗುತ್ತೆ? ಈ ಸ್ಥಿತಿಗೆ ನಮ್ಮ ರೈತರು ದೂಡಿದಿರಿ. ಇವತ್ತು ನಿವೇಶನ ಇಲ್ಲ, ಮತ್ತೊಂದಿಲ್ಲ. ಅರಣ್ಯವಾಸಿಗಳಿಗೆ ಮತ್ತು ಅಲ್ಲಿರೋರಿಗೆ ರಕ್ಷಣೆ ಕೊಡಬೇಕು. ಅರಣ್ಯ ಪ್ರದೇಶದಲ್ಲಿ ಯಾರು ಜಮೀನು ಒತ್ತುವರಿ ಮಾಡಿದರೆ ರಕ್ಷಣೆ ಕೊಡಬೇಕು, ಕಾನೂನು ಪ್ರಕಾರ ಕಾಯಂ ಮಾಡಬೇಕು. ಈ ಮೂಲಕ ಕೂಡ ನಾವು ಒತ್ತಾಯ ಮಾಡ್ತೇನೆ. ಈ ದಿನ ಒಂದು ಬಾಗಿನ ಬಿಡೋ ಕಾರ್ಯಕ್ರಮಕ್ಕೆ ಸಹಕರಿಸ್ತಂಥ ನಮ್ಮೆಲ್ಲ ಮಾನ್ಯ ಮುಖಂಡರಿಗೆ ಎಲ್ಲರಿಗೂ, ಮಾನ್ಯ ಮಾಧ್ಯಮ ಸ್ನೇಹಿತರಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ನಮಸ್ಕಾರ.